ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
Good morning, good morning. ನಮ್ಮ ಮುದ್ದು ಮಕ್ಕಳಿಗೆ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಹೇಳಬೇಕು ರಿಪ್ಲೈನಲ್ಲಿ. ಎಲ್ಲರೂ ಗುಡ್ ಮಾರ್ನಿಂಗ್. ಮತ್ತೆ ಚೆನ್ನಾಗಿದ್ದೀರಾ? Very good, very good. ಇವತ್ತು ಯಾವ ದಿನಾಚರಣೆ? ಸೊ ಇವತ್ತು ಚಿಲ್ಡ್ರನ್ಸ್ ಡೇ, ಮಕ್ಕಳು ದಿನಾಚರಣೆ ಅಂತ ನಾವು ನೋಡ್ತಾ ಇದ್ದೀನಿ. ನೀವು ಎಲ್ಲರೂ ಬಹಳ ಚಂದ ರೀತಿ ಎಂಜಾಯ್ ಮಾಡ್ತಿದ್ದೀರಾ ಶಾಲೆಯಲ್ಲಿ. ಇವತ್ತು ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ವೇಷಭೂಷೆಯಲ್ಲಿ ನೀವು ನೋಡಿ, ನಮ್ಮ ಮಕ್ಕಳು ಬಂದಿದ್ದಾರೆ. ಚಿಕ್ಕ ಚಿಕ್ಕ ನಮ್ಮ ಜವಾಹರ್ಲಾಲ್ ನೆಹರು ನಮಗೆ ಕಾಣ್ತಾ ಇದೆ, ಕರೆಕ್ಟ್? ಸೊ ಇವತ್ತು ನವೆಂಬರ್ 14ರಂದು ನಮ್ಮ ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾದ ನಮ್ಮ ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನಾಚರಣೆ. ಜೊತೆಗೆ ಇದೇ ಅಂಗವಾಗಿ ನಾವು ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ನಾನು ಈ ವಾರ್ಡ್ದ ಕಾರ್ಪೊರೇಟರ್ಗಳಾದ ಸನ್ಮಾನ್ಯ ಶ್ರೀ ಅಲ್ತಾಫ್ ಸಾಹಬ್ರವರಿಗೆ ಮತ್ತು ಈ ಶಾಲೆಯ SDMC ಅಧ್ಯಕ್ಷರಾದ ಶ್ರೀ ಯೋಗೇಶ್ ರವರಿಗೆ, ನಮ್ಮ BDO CDಗಳಾದ ಶ್ರೀ ರಾಘವೇಂದ್ರರವರಿಗೆ ಮತ್ತು ನಮ್ಮ ಇಲಾಖೆಯ CRP, BRP ಕೋರ್ಡಿನೇಟರ್ಸ್ಗಳಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೆ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಮುಖ್ಯ ಬಿಂದುಗಳಾದ ನಮ್ಮ ಮುದ್ದು ಮಕ್ಕಳಿಗೆ ಮತ್ತು ಅವರ ಪ್ಯಾರೆಂಟ್ಸ್ಗಳಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ಮತ್ತು ತಮ್ಮೆಲ್ಲರಿಗೂ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸುತ್ತೇನೆ. ಆ್ಯಕ್ಚುಲಿ ಇದು ಈ ವರ್ಷ ನಮ್ಮ ಕರ್ನಾಟಕ ಸರ್ಕಾರ, ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ನಾವು ಈ ಒಂದು ಪ್ಯಾರೆಂಟ್ಸ್ ಟೀಚರ್ಸ್, ಅಂದರೆ ಪೋಷಕರ ಶಿಕ್ಷಕರ ಮಹಾಸಭೆ ಮಾಡ್ತಾ ಇದ್ದೀವಿ. ಓಕೆ, ಸಾಮಾನ್ಯವಾಗಿ ಪ್ರತಿ ಮಂತ್ ಪ್ಯಾರೆಂಟ್ಸ್ ಟೀಚರ್ಸ್ ಮೀಟಿಂಗ್ ನಾವು ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಆದರೂ ಇದು ಮಹಾಸಭೆ. ಸೊ ಈ ಮಹಾಸಭೆ ಏನಂದ್ರೆ, ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ಥರ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಏನಿದೆ? ಕಾರ್ಯಕ್ರಮದ ಉದ್ದೇಶ ಒಂದೇ. ಈಗ ನಮ್ಮ ಸರ್ಕಾರ ವತಿಯಿಂದ ನಮ್ಮ ಶಾಲೆಗಳಲ್ಲಿ ನಮ್ಮ ವಿದ್ಯಾರ್ಥಿ ಸಲುವಾಗಿ ಎಷ್ಟು ಸೌಲಭ್ಯಗಳು ಬರ್ತಾ ಇದೆ, ಅದರ ಬಗ್ಗೆ ನಿಮ್ಮ ಎಲ್ಲರಿಗೂ ಕೂಡ ತಿಳುವಳಿಕೆ ಇರಬೇಕು, ಐಡಿಯಾ ಇರಬೇಕು. ಶಿಕ್ಷಕದ ಪಾತ್ರ ಏನಿದೆ ಅದರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಜೊತೆಗೆ ಒಂದು ಪಾಲಕರಾಗಿ, ಒಂದು ಪೋಷಕರಾಗಿ ನಿಮ್ಮ ಜವಾಬ್ದಾರಿ ಕೂಡ ಏನಿದೆ ಅದ್ರ ಬಗ್ಗೆ ಕೂಡ ಸ್ವಲ್ಪ ಚರ್ಚೆ ಮಾಡಬೇಕು. ಒಂದು ಖುಷಿ ನನಗೆ ಏನು ಅನಿಸ್ತಾ ಇದೆ, ಇಲ್ಲಿ ನಾವು ನೋಡ್ತಾ ಇದ್ದೀನಿ ಮ್ಯಾಕ್ಸಿಮಮ್ಸ್ ತಾಯಿಗಳು ಬಂದಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳದ್ದು ತಾಯಿಗಳು ಬಂದಿದ್ದಾರೆ. ಸೊ ಇದು ಬಹಳ ಖುಷಿ, ನೀವು ನೋಡಿ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. So actually mother is the first teacher of every child, ಕರೆಕ್ಟ್ನಾ? ಅಮ್ಮ ಇರಲಿ, ತಾಯಿ ಇರಲಿ, ಅವರೇ ಅವರ ಮಕ್ಕಳದು ಫಸ್ಟ್ ಶಿಕ್ಷಕ ಆಗ್ತಾರೆ. ಅವರು ಈ ಅ ಆ ಇ ಈ ಏನ್ ಕಲಿತಾರೆ ಮಕ್ಕಳು, ನಿಮ್ ಕಡೆಯಿಂದ ಕಲಿತಾರೆ ಅಲ್ವಾ? ನೀವೇ ಹೇಳ್ತೀರಾ ಅವರಿಗೆ ಮನೆಯಲ್ಲಿ ಉಚ್ಚಾರಣೆ ಯಾವ ರೀತಿ ಮಾಡಬೇಕು, ಈ ಹೊಸ ಹೊಸ ಪದಗಳನ್ನು ನೀವೇ ಹೇಳ್ತೀರಾ ನಿಮ್ಮ ಮಕ್ಕಳಿಗೆ, ನಿಮಗೆ ಕೇಳ್ಕೊಂಡು ಅವರು ಕಲಿತಾರೆ. ಸೊ ಹಾಗಾಗಿ ಪ್ರತಿ ಮಕ್ಕಳು ಫಸ್ಟ್ ಶಿಕ್ಷಕ ಯಾರು ಇರ್ತಾರೆ? ಅವರು ತಾಯಿ ಇರ್ತಾರೆ, ಮದರ್. ಓಕೆ, ನನಗೆ ಬಹಳ ಖುಷಿ ಅನ್ನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಮ್ಯಾಕ್ಸಿಮಮ್ ಮದರ್ಸ್ಗಳು ಬಂದಿದ್ದಾರೆ. ದಯವಿಟ್ಟು ಫಾದರ್ಸ್ಗಳು ಬೇಜಾರು ಮಾಡಬಾರ್ದು, ನೀವು ಕಡಿಮೆ ಸಂಖ್ಯೆಯಲ್ಲಿ ಬಂದಿದ್ದೀರಾ, but it's okay, at least ಪ್ಯಾರೆಂಟ್ಸ್ಗಳು ಬಂದಿದ್ದಾರೆ, ನಮ್ಗೆ ಅದು ತುಂಬ ಸಂತೋಷ ಆಗ್ತಾ ಇದೆ. ನೋಡಿ, ಶಿಕ್ಷಣ ಎಜುಕೇಶನ್ ನಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ, ಅವ್ರದ್ದು ಪಾತ್ರ ತುಂಬ ಇಂಪಾರ್ಟೆಂಟ್ ಇದೆ. ನಾವು ಕೂಡ IAS ಆಗಿದ್ದೀನಿ, ಹೇಗೆ? ಸೊ ಇದು ಲೈಕ್ ಶಿಕ್ಷಣ ಬಗ್ಗೆ ನಮ್ದು ಕೂಡ ತುಂಬ ಫೋಕಸ್ ಇತ್ತು. ನಮ್ಮ ಪ್ಯಾರೆಂಟ್ಸ್ ಕೂಡ ನಮ್ಮ ಶಿಕ್ಷಣ ಮೇಲೆ ತುಂಬ ಫೋಕಸ್ ಮಾಡಿದರು. ನಾವು ಕೂಡ SSLC pass ಆಗಿ, PUC pass ಆಗಿ ಇಂಜಿನಿಯರಿಂಗ್ ಮಾಡಿದ್ದೇನೆ. ಇಂಜಿನಿಯರಿಂಗ್ ಮಾಡಿದ ನಂತರ ಕೂಡ UPSC ಎಕ್ಸಾಮ್ದು ತಯಾರಿ ಮಾಡಿದ್ದೇನೆ. ಆದ್ಮೇಲೆ ಪಾಸ್ ಆಗಿ ನಾವು IAS ಆಗಿದ್ದೇನೆ. ಸೊ ಈ IAS ಆಗುವಂತೂ ಒಂದೇ ದಾರಿ, ಓದಬೇಕು, ಕರೆಕ್ಟ್? ಎಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಇದ್ದಾರೆ, ಸ್ವಲ್ಪ ಇಲ್ಲಿ ಕೂಡ ಗಮನ ಹರಿಸಿಪ್ಪ ಒಂದ್ ನಿಮಿಷ ನಮ್ಮ ವಿದ್ಯಾರ್ಥಿಗಳು. ಸೊ ನಾವು ಏನ್ ಹೇಳ್ತೇವೆ, ನಮ್ಮ ಜೀವನದಲ್ಲಿ ಶಿಕ್ಷಣದ ಪಾತ್ರ, ಎಜುಕೇಶನ್ ಪಾತ್ರ ತುಂಬಾ ಇಂಪಾರ್ಟೆಂಟ್.
ಏ ಒಂದ್ಸಲ ಕುತ್ಕ.
ಈಗ ನಾನು IAS ಆಗಿದ್ದೀನಿ, ಓಕೆ, ಹೇಗೆ? ನಾವು ನಿಮ್ಮ ತರ ಒಂದು ಸ್ಟೂಡೆಂಟ್, ಓಕೆ, ನಾವು ಕೂಡ SSLC pass ಆಗಿ, PUC pass ಆಗಿ, BTech ಮಾಡಿದ್ದೀವಿ, ಇಂಜಿನಿಯರಿಂಗ್. ಇಂಜಿನಿಯರ್ ಆದ ನಂತರ ನಾವು UPSC examination qualify ಆಗಿ IAS ಆಗಿದ್ದೇನೆ. ಸೊ IAS ಆಗೋದಕ್ಕೆ ಒಂದೇ ದಾರಿ ಮತ್ತು ಜೀವನದಲ್ಲಿ ನೀವು ಏನಾಗ್ತೀರಾ, ಒಂದೇ ದಾರಿ, ಓದಬೇಕು, ಚೆನ್ನಾಗಿ ಓದಬೇಕು. ನೀವು ಇಂಜಿನಿಯರ್ಸ್ ಆಗ್ತೀರಾ, ಡಾಕ್ಟರ್ ಆಗ್ತೀರಾ, ಸೈಂಟಿಸ್ಟ್ ಆಗ್ತೀರಾ, ಬ್ಯಾಂಕಲ್ಲಿ ಕೆಲಸ ಮಾಡ್ತೀರಾ, IIT ಹೋಗ್ತೀರಾ, IIM ಹೋಗ್ತೀರಾ, ಯಾವುದೇ ಕಡೆ ಹೋಗ್ತೀರಾ, ಮತ್ತೆ ಹೋಗಾಗಿ ನಿಮಗೆ ಓದಲೇಬೇಕು. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಶಿಕ್ಷಣದ ಪಾತ್ರ ತುಂಬಾ ಮಹತ್ವ ಇದೆ, ತುಂಬಾ.